ಎಲ್ಲರಿಗೂ ನನ್ನ ನಮಸ್ಕಾರಗಳು. 9ನೇ ತರಗತಿ ಗಣಿತ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಕಲಿಕಾ ಬಲವರ್ಧನೆ ಶೀರ್ಷಿಕೆ 6 ಚತುರ್ಭುಜಗಳು. ಶೀರ್ಷಿಕೆ 6 ಚತುರ್ಭುಜಗಳು ಅನ್ನುವಂಥದ್ದು. ಕಲಿಕಾ ಫಲ 6 ಚತುರ್ಭುಜಗಳ ಗುಣಲಕ್ಷಣಗಳನ್ನು ಅರಿತು ವಿಶೇಷ ಚತುರ್ಭುಜಗಳ ನಡುವಿನ ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳನ್ನು ಗುರುತಿಸುವರು, ಸಮಾಂತರ ಚತುರ್ಭುಜ ಲಕ್ಷಣಗಳನ್ನು ತಾರ್ಕಿಕವಾಗಿ ಸಾಧಿಸುವರು ಅನ್ನುವಂಥದ್ದು ಈ ಒಂದು ಶೀರ್ಷಿಕೆಯಲ್ಲಿ ನಾವು ಅಭ್ಯಾಸವನ್ನ ಮಾಡುತ್ತೇವೆ. ಈಗ ನೋಡೋಣ ಮೊದಲನೇ ಚಟುವಟಿಕೆಯನ್ನ. ಈ ಕಲಿಕಾ ಫಲದ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ. ಚತುರ್ಭುಜದ ಗುಣಲಕ್ಷಣಗಳನ್ನು ತಿಳಿಯುವರು, ವಿಶೇಷ ಚತುರ್ಭುಜಗಳನ್ನು ಗುರುತಿಸುವರು, ಚತುರ್ಭುಜಗಳ ಗುಣಲಕ್ಷಣಗಳ ಆಧಾರದ ಮೇಲೆ ಪ್ರಮೇಯವನ್ನು ಸಾಧಿಸುವರು, ಚತುರ್ಭುಜದ ಪ್ರಮೇಯಗಳನ್ನು ಅನ್ವಯಿಸಿ ನಿತ್ಯ ಜೀವನದ ಸಮಸ್ಯೆಗಳನ್ನು ಬಿಡಿಸುವರು ಅಂತ. ಈಗ ಒಂದೊಂದು ಚಟುವಟಿಕೆಯನ್ನ ನೋಡ್ತಾ ಹೋಗೋಣ. ಮೊದಲಿಗಿರ್ತಕ್ಕಂಥ ಚಟುವಟಿಕೆ 6.1. ಈ 6.1 ಚಟುವಟಿಕೆ ಏನಿದೆ ಅಂದ್ರೆ ಚತುರ್ಭುಜದ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳುವಂಥದ್ದು. ಕೆಳಗಿನ ಆಕೃತಿಗಳ ಬಾಹುಗಳು ಮತ್ತು ಕೋನಗಳನ್ನು ಅಳೆದು ಆಕೃತಿಗಳನ್ನು ಹೆಸರಿಸಿ ಆಕೃತಿಗಳ ಗುಣಲಕ್ಷಣಗಳನ್ನು ಬರೆಯಿರಿ. ಕೋನಗಳನ್ನು ಅಳೆದು ಆಕೃತಿಗಳನ್ನು ಹೆಸರಿಸಿ ಆಕೃತಿಗಳ ಗುಣಲಕ್ಷಣಗಳನ್ನು ಬರೆಯಿರಿ ಅಂತಿದೆ. ಇಲ್ಲಿ ಅದರ ಹೆಸರನ್ನು ಕೊಟ್ಟಿದ್ದಾರೆ. ಇದು ಹೆಸರು ಯಾವುದು? ತ್ರಾಪಿಜ್ಯ. ಲಕ್ಷಣ ಏನಿದೆ? ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತೆ. ಒಂದು ಜೊತೆ ಅಭಿಮುಖ ಬಾಹುಗಳು ಸಮಾಂತರ, ಕರ್ಣಗಳು ಒಂದಕ್ಕೊಂದು ಪರಸ್ಪರವಾಗಿ ಏನು ಮಾಡುತ್ತವೆ? ಅರ್ಧಿಸುತ್ತವೆ ಅಂತ ನಾನು ಎರಡು ಲಕ್ಷಣವನ್ನು ಬರೆದಿದ್ದೇನೆ. ತಾವು ಇನ್ನೂ ಹೆಚ್ಚಿನ ಲಕ್ಷಣಗಳು ಬೇಕಾಗಿದ್ದರೆ ಅವುಗಳನ್ನು ತಾವು ಪುಸ್ತಕವನ್ನು ರೆಫರ್ ಮಾಡಿ ಹೆಚ್ಚಿನ ಲಕ್ಷಣಗಳನ್ನು ಕೂಡ ಬರೀಬಹುದು. ಸ್ಥಳ ಕಡಿಮೆ ಇರುವ ಪ್ರಯುಕ್ತ ನಾನು ಎರಡೆರಡನ್ನ, ಕೆಲವೊಂದಕ್ಕೆ ಮೂರನ್ನ ಬರೆದಿದ್ದೇನೆ. ಈಗ ಚಿತ್ರ 6.2 ನೋಡಿದಾಗ ಇದರ ಹೆಸರು ಸಮಾಂತರ ಚತುರ್ಭುಜ ಅಂತಿದೆ. ಇದು ಒಂದು ಸಮಾಂತರ ಚತುರ್ಭುಜ. ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಏನಾಗಿರುತ್ತವೆ? ಇವೆರಡು ಬಾಹುಗಳು ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ. ಮತ್ತೆ ಪ್ರತೀಕರಣ ಸಮಾಂತರ ಚತುರ್ಭುಜದ ಎರಡು ಸರ್ವಸಮ ತ್ರಿಭುಜಗಳಾಗಿ ವೃದ್ಧಿಸುತ್ತದೆ. ಪ್ರತೀಕರಣ ಅಂದ್ರೆ ಈ ಒಂದು ಕರ್ಣವು ಎರಡು ತ್ರಿಭುಜಗಳನ್ನ ಏನ್ ಮಾಡಿರುತ್ತೆ? ಸರ್ವಸಮ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ. ಎರಡು ಭಾಗ, ಈ ಕರ್ಣನೂ ಎರಡು ಭಾಗ ಮಾಡಿರ್ತದೆ, ಈ ಕಡೆ ಒಂದು ಕರ್ಣ ಹೇಳಿದ್ರೆ ಅದನ್ನು ಕೂಡ ಎರಡು ಭಾಗಗಳನ್ನಾಗಿ ಸಮನಾದ ಭಾಗಗಳನ್ನಾಗಿ ಮಾಡುತ್ತದೆ. ಮತ್ತೆ ಅಭಿಮುಖ ಕೋನಗಳು ಸಮ ಅಂತಂದ್ರೆ ಅಭಿಮುಖ ಕೋನ ಅಂದ್ರೆ ಈ ಕೋನಕ್ಕೆ ಇದು ಕೋನ ಸಮನಾಗಿರುತ್ತೆ ಮತ್ತು ಈ ಕೋನಕ್ಕೆ ಇದರ ಎದುರಿನ ಕೋನ ಸಮನಾಗಿರುತ್ತೆ. ಸತತ ಎರಡು ಕೋನಗಳ ಮೊತ್ತ, ಎರಡು ಸತತ ಕೋನಗಳಂದ್ರೆ ಒಂದರ ಪಾರ್ಶ್ವ ಒಂದಿರುವಂತ ಈ ಕೋನ ಮತ್ತು ಈ ಕೋನ, ಅಥವಾ ಇವೆರಡನ್ನ ತೆಗೆದುಕೊಳ್ಳಿ, ಅಥವಾ ಇವೆರಡು ತೆಗೆದುಕೊಳ್ಳಿ, ಅಥವಾ ಒಂದರ ಪಕ್ಕದಲ್ಲಿರುವಂತಹ ಒಂದು ಕೋನಗಳನ್ನ ಅಂದ್ರೆ ಎರಡು ಸತತ ಕೋನಗಳನ್ನ ತೆಗೆದುಕೊಂಡು ಅವುಗಳ ಮೊತ್ತ ಏನಾಗಿರುತ್ತೆ? 180 ಡಿಗ್ರಿ ಅನ್ನುವಂತ ಈ ಒಂದು ಗುಣಲಕ್ಷಣಗಳನ್ನು ಇಲ್ಲಿ ಬರೆದಿದ್ದೇನೆ. ನೆಕ್ಸ್ಟ್ ಮತ್ತೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ ಚಿತ್ರ 6.3ರಲ್ಲಿ. ಈ ಆಕೃತಿ ತಮಗೆಲ್ಲ ಗೊತ್ತಿರುವಂತದ್ದು ಆಯತ.
ಆಯತದ ಪ್ರತಿಯೊಂದು ಕೋನವು 90 ಡಿಗ್ರಿ ಸಮಾನ ಇರುತ್ತೆ. ಪ್ರತಿಯೊಂದು ಕೋನದ ಅಳತೆ ಅಂದ್ರೆ 4 ಕೋನಗಳಿರ್ತವೆ. 4 ಕೋನಗಳ ಅಳತೆ ಏನಾಗಿರುತ್ತೆ? 90 ಡಿಗ್ರಿಗೆ ಸಮಾನ ಇರುತ್ತೆ. ಅಭಿಮುಖ ಬಾಹುಗಳು ಏನಾಗಿರ್ತವೆ? ಇವೆರಡು ಬಾಹು, ಎದುರು ಬದಿರಿನ ಬಾಹುಗಳು, ಈ ಬಾಹು ಅದಕ್ಕೆ ಸಮ, ಈ ಬಾಹು ಇದಕ್ಕೆ ಸಮನಾಗಿರುತ್ತೆ. ಮತ್ತು ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮ ಅಲ್ಲದೆ ಸಮಾಂತರ ಕೂಡ ಆಗಿರುತ್ತವೆ. ಕರ್ಣಗಳು ಕೂಡ ಇದಕ್ಕೆ ಎರಡೂ ಕರ್ಣಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಬೇಕಾದ್ರೆ ಇನ್ನೂ ಬರೀಬಹುದು. ಇಲ್ಲಿ ಕರ್ಣಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಎದುರು ಬದಿರಿನ ಬಾಹುಗಳು ಸಮನಾಗಿರುತ್ತವೆ ಮತ್ತು ಸಮಾಂತರವಾಗಿರುತ್ತವೆ. ಆಯತದ ಪ್ರತಿಯೊಂದು ಕೋನವು 90 ಡಿಗ್ರಿಗೆ ಸಮನಾಗಿರುತ್ತೆ. ಮತ್ತು ಇಲ್ಲಿ ಬರುವಂತಹ ಕರ್ಣಗಳು, ನಾವೆರಡು ಕರ್ಣಗಳನ್ನು ಹೇಳಿದಾಗ ಎರಡೂ ಕರ್ಣಗಳು ಏನಾಗಿರ್ತವೆ? ಒಂದಕ್ಕೊಂದು ಸಮನಾಗಿರುತ್ತವೆ ಅನ್ನುವಂಥದ್ದು. ನೆಕ್ಸ್ಟ್ ಆಕೃತಿಯನ್ನು ನೋಡಿದಾಗ ಚಿತ್ರ 6.4ರಲ್ಲಿರುವಂತಹ ಆಕೃತಿ, ಇದು ಒಂದು ಚೌಕ ಅಥವಾ ವರ್ಗ. ವರ್ಗದಲ್ಲಿ 4 ಬಾಹುಗಳು ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಸಮನೂ ಆಗಿರುತ್ತವೆ ಮತ್ತು ಸಮಾಂತರನೂ ಕೂಡ ಆಗಿರ್ತವೆ. ಅಭಿಮುಖ ಬಾಹುಗಳು ಇವೆರಡು ಏನಾಗಿರ್ತವೆ? ಸಮನೂ ಆಗಿರುತ್ತವೆ ಮತ್ತು ಅವೆರಡು ಸಮಾಂತರ ರೇಖೆಗಳಾಗಿರ್ತವೆ. ಮತ್ತೆ ಇವೆರಡು ಕೂಡ ಅಭಿಮುಖ ಬಾಹುಗಳು ಸಮಾಂತರ ಆಗಿರ್ತವೆ ಮತ್ತು ಇಲ್ಲಿರುವಂತ ಎಲ್ಲ ಬಾಹುಗಳು ಸಮನಾಗಿರುತ್ತವೆ. ಆದ್ರೆ ಅಭಿಮುಖ ಬಾಹುಗಳು ಸಮಾಂತರ ಮತ್ತು ಸಮನಾಗಿರುತ್ತೆ. ಪ್ರತಿಯೊಂದು ಕೋನ, ಇಲ್ಲಿಯೂ ಕೂಡ ಪ್ರತಿಯೊಂದು ಕೋನದ ಅಳತೆ ಏನಾಗಿರುತ್ತೆ? 90 ಡಿಗ್ರಿಗೆ ಸಮನಾಗಿರುತ್ತದೆ. ಮತ್ತು ಕರ್ಣಗಳು ಕೂಡ ಇಲ್ಲಿ ಕೂಡ ಏನಾಗಿರುತ್ತೆ? ಒಂದಕ್ಕೊಂದು ಸಮನಾಗಿರುತ್ತವೆ ಅನ್ನುವಂಥ ಅಂಶವನ್ನು ಕೂಡ ಇಲ್ಲಿ ಬರೀಬಹುದು. ನೆಕ್ಸ್ಟ್ ಆಕೃತಿಯನ್ನು ಕೊಟ್ಟಿದ್ದಾರೆ ಚಿತ್ರ 6.3ರಲ್ಲಿ. ಇದು ವಜ್ರಾಕೃತಿ ಇದೆ. ಇಲ್ಲಿ ಎಲ್ಲಾ ಬಾಹುಗಳು ಸಮ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಅಭಿಮುಖ ಬಾಹುಗಳು ಮತ್ತು ಕೋನಗಳು ಏನಾಗಿರುತ್ತವೆ? ಸಮನಾಗಿರುತ್ತವೆ. ಅಭಿಮುಖ ಬಾಹುಗಳು ಅಂದ್ರೆ ಈ ಬಾಹುಗೆ ಇದು, ಇದಕ್ಕಿದು ಸಮನಾಗಿರುತ್ತೆ. ಮತ್ತು ಅಭಿಮುಖ ಕೋನಗಳು ಕೂಡ ಏನಾಗಿರ್ತವೆ? ಅಭಿಮುಖ ಬಾಹುಗಳು ಮತ್ತು ಕೋನಗಳು ಕೂಡ ಏನಾಗಿರುತ್ತವೆ? ಸಮನಾಗಿರುತ್ತವೆ ಅನ್ನುವಂಥದ್ದು. ಇನ್ನು ಹೆಸರು ಪತಂಗ. ಇದು ಪತಂಗ ಅನ್ನುವಂಥದ್ದೇ, ಪತಂಗದ ಆಕೃತಿಯಲ್ಲಿ ಇರ್ತಕ್ಕಂಥದ್ದು. ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಈ ಒಂದು ಕರ್ಣ ಇನ್ನೊಂದು ಕರ್ಣವನ್ನು ಲಂಬವಾಗಿ ಮತ್ತು ಅರ್ಧಿಸುತ್ತವೆ. ಅಂದ್ರೆ ಈ ಕರ್ಣಕ್ಕೆ ಈ ಕರ್ಣ ಲಂಬನೂ ಇರುತ್ತೆ ಮತ್ತು ಎರಡು ಭಾಗಗಳನ್ನ ಸಮನಾದ ಭಾಗಗಳನ್ನ ಮಾಡಿರುತ್ತೆ. ಒಂದು ಕರ್ಣವು ಮತ್ತೊಂದು ಕರ್ಣವನ್ನ ಸಮನಾಗಿ ಎರಡು ಭಾಗಗಳನ್ನ ಮಾಡಿರುತ್ತದೆ, ಅರ್ಧಿಸುತ್ತದೆ. ಆದ್ರೆ ಈ ಕರ್ಣ ಇದನ್ನು ಸಮನಾಗಿ ಅರ್ಧಿಸುವುದಿಲ್ಲ. ಅದಕ್ಕೆ ಒಂದು ಕರ್ಣವು ಮತ್ತೊಂದು ಕರ್ಣವನ್ನ ಅರ್ಧಿಸುತ್ತದೆ. ಒಂದು ಕರ್ಣ ಮಾತ್ರ ಮತ್ತೊಂದು ಕರ್ಣವನ್ನ ಅರ್ಧಿಸುತ್ತದೆ. ಕರ್ಣಗಳು ಪರಸ್ಪರ ಲಂಬವಾಗಿರುತ್ತವೆ. ಎರಡು ಜೋಡಿ ಪಕ್ಕದ ಬದಿಗಳು ಸರ್ವ ಸಮಾನವಾಗಿವೆ. ಜೋಡಿ ಪಕ್ಕದ ಬದಿಗಳು ಅಂದ್ರೆ ಇದಕ್ಕ ಇದು ಸಮನಾಗಿರುತ್ತೆ, ಈ ಬಾಹುವಿಗೆ ಏನಾಗಿರುತ್ತೆ? ಈ ಬಾಹು ಸಮ. ಒಂದರ ಪಕ್ಕದಲ್ಲಿ ಒಂದಿರುವಂತಹ ಅಂದ್ರೆ ಇವೆರಡು ಆಗೋದಿಲ್ಲ. ಎರಡು ಜೋಡಿ ಪಕ್ಕದ ಮೇಲ್ಗಡೆ ಮತ್ತು ಕೆಳಗಡೆ ಇರುವಂತಹ ಎರಡು ಜೋಡಿ ಪಕ್ಕದ ಬದಿಗಳು ಏನಾಗಿರ್ತವೆ? ಸರ್ವ ಸಮಾನವಾಗಿವೆ ಅನ್ನುವಂಥದ್ದು. ಈಗ ಚಟುವಟಿಕೆ 6.2 ನೋಡೋಣ. ಸಮಾಂತರ ಚತುರ್ಭುಜಗಳ ಮೇಲಿನ ಪ್ರಮೇಯಗಳನ್ನ ಇದೆ. ಪ್ರಮೇಯ ಸಾಧಿಸಲು ಈ ಕೆಳಗಿನಂತೆ ಆಲೋಚಿಸೋಣ. ಪ್ರಮೇಯ ಏನಿದೆ? ಸಮಾಂತರ ಚತುರ್ಭುಜದ ಪ್ರತೀಕರಣವು ಸಮಾಂತರ ಚತುರ್ಭುಜವನ್ನು ಎರಡು ಸರ್ವಸಮಗಳ ತ್ರಿಭುಜಗಳನ್ನಾಗಿ ಅರ್ಧಿಸುತ್ತದೆ. ಚಿತ್ರದಿಂದ ಸಿಗುವ ಮಾಹಿತಿಯಿಂದ ABCD ಏನಿದೆ? ABCD ಒಂದು ಸಮಾಂತರ ಚತುರ್ಭುಜ. ಬಿಟ್ಟ ಸ್ಥಳವನ್ನ ನಾವು ತುಂಬಬೇಕು. ಉಳಿದಿದ ಮಾಹಿತಿಯನ್ನೆಲ್ಲ ಕಂಪ್ಲೀಟ್ ಆಗಿ ತುಂಬಿದ್ದಾರೆ. ಕರ್ಣಗಳು ಯಾವ್ಯಾವೆ? ಕರ್ಣಗಳು ಒಂದು AC ಮತ್ತೊಂದು BD ಇದೆ. ಇಲ್ಲಿ ಬಿಟ್ಟ ಸ್ಥಳವನ್ನ ತುಂಬಲಾಗಿದೆ. ಪ್ರಮೇಯವನ್ನ ಚಿತ್ರದ ಸಹಾಯದಿಂದ ಹೇಳಿದಾಗ ಸಮಾಂತರ ಚತುರ್ಭುಜ ABCD Karna ACಯು ಸಮಾಂತರ ಚತುರ್ಭುಜ ABCD ಅನ್ನು ತ್ರಿಭುಜ ABC ಮತ್ತು CDA ಎಂಬ ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ. ಇದು ಒಂದು ಸಮಾಂತರ ಚತುರ್ಭುಜ ಇದೆ. ಈ ಸಮಾಂತರ ಚತುರ್ಭುಜದಲ್ಲಿ ಇದು ABCD ಅನ್ನುವಂಥದ್ದಿದೆ. ಬಾಹುಗಳು, ಈ ಒಂದು ಚತುರ್ಭುಜದ ಹೆಸರು ABCD ಇದೆ. AC ಅಂತಕ್ಕಂಥ ಕರ್ಣವು ಸಮಾಂತರ ಚತುರ್ಭುಜವನ್ನು ಚತುರ್ಭುಜ ABCD ಅನ್ನು ತ್ರಿಭುಜ ABC ಮತ್ತು ತ್ರಿಭುಜ ADC ಅಂತಕ್ಕಂಥವು ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸುತ್ತದೆ ಅಂತ ಈಗಾಗಲೇ ಅದರ ಗುಣಲಕ್ಷಣದಲ್ಲಿ ಕಲ್ತಿದೆವು. ಚಿತ್ರ ನೋಡಿ ಗೊತ್ತಿರುವ ಎಲ್ಲ ಮಾಹಿತಿಯನ್ನು ಬರೆದಾಗ ABC ಮತ್ತು ADC ತ್ರಿಭುಜಗಳನ್ನು ತೆಗೆದುಕೊಂಡಾಗ ಈ AB ಬಾಹುಗೆ ಯಾವ್ದು ಸಮನಾಗಿರುತ್ತದೆ? CD. AB ಬಾಹುಗೆ CD. ಅದೇ ರೀತಿ ADಗೆ ಯಾವ್ದು ಸಮನಾಗಿರುತ್ತದೆ? BC. ADಗೆ BC ಸಮನಾಗಿರುತ್ತದೆ. ಮತ್ತು AB ಮತ್ತು CDಗಳು ಸಮಾಂತರ ರೇಖೆಗಳಾಗಿರುತ್ತವೆ. AD ಮತ್ತು CB ರೇಖೆಗಳು ಸಮಾಂತರ ರೇಖೆಗಳಾಗಿರುತ್ತವೆ. ಸಾಧನೀಯ ನಾವು ಏನ್ ಸಾಧಿಸಬೇಕಾದ? ತ್ರಿಭುಜ ABC ಸರ್ವಸಮ ತ್ರಿಭುಜ CDA. ABC ತ್ರಿಭುಜ ಮತ್ತು CDA ಅಂತಕ್ಕಂಥ ಎರಡು ತ್ರಿಭುಜಗಳು ಸರ್ವಸಮ ಅಂತ ನಾವು ತೋರಿಸ್ಬೇಕಾದ. ಸಾಧನೀಯನ್ನ ಇಲ್ಲಿ ನಾವು ಕಂಡುಹಿಡಿಬೇಕಾದ. ಸೂಕ್ತವಾದ ಸಿದ್ಧಾಂತದಿಂದ ಮೇಲಿನ ತ್ರಿಭುಜಗಳ ಸರ್ವಸಮ ಎಂದು ತೋರಿಸಿ ಅಂತ ಕೇಳಿದರೆ ಸಿಂಪಲ್ ಆಗಿದೆ. ಇಲ್ಲಿ ತ್ರಿಭುಜ ABC ಅಂದ್ರೆ ತ್ರಿಭುಜ ABC ಮತ್ತು ತ್ರಿಭುಜ ADC ಅಂತಕ್ಕಂಥ ಎರಡು ತ್ರಿಭುಜಗಳನ್ನು ತಗೋಬೇಕು. ತ್ರಿಭುಜ ADC ಅನ್ನು ತೆಗೆದುಕೊಳ್ಳಲಾಗಿದೆ ಇಲ್ಲಿ. ಇವೆರಡು ತ್ರಿಭುಜಗಳಲ್ಲಿ ABಗೆ CD ಅಂತಕ್ಕಂಥ ಒಂದೇ ಅಂಶ, ABಗೆ CD ಅನ್ನುವಂಥ ಇದು ದತ್ತದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಇವೆರಡು ಅಂಶಗಳನ್ನ ಅಂದ್ರೆ ಇಲ್ಲೊಂದು ಅಂಶ ಇಲ್ಲೊಂದು ಎರಡಿದೆ. ABಗೆ CD, ABಗೆ CD ಅನ್ನುವಂಥದ್ದು ಸಮನಾಗಿದೆ. ABಗೆ CD ಅನ್ನುವಂಥದ್ದು. ಅದೇ ರೀತಿ ADಗೆ ಏನಿದೆ? ADಗೆ BC ಸಮನಾಗಿದೆ. ಹಾಗಾದ್ರೆ ಇಲ್ಲಿ ಎರಡು ಬಾಹುಗಳು ಸಮನಾದವು. ಎರಡು ಬಾಹುಗಳು, ಇದು AC ಏನಿದೆ, ಈ ತ್ರಿಭುಜದಲ್ಲಿ AC ಬಾಹು ಆ ತ್ರಿಭುಜದಲ್ಲಿ AC ಬಾಹುಗೆ ಸಮನಾಗಿದೆ. ಇಲ್ಲಿ ಇದರ ಅರ್ಥ ಇವೆರಡು ಯಾಕೆ ಸಮ ಅಂದ್ರೆ ದತ್ತ, ಇದು ಯಾಕೆ ಸಮ ಅಂದ್ರೆ ಒಂದೇ ಬಾಹು ಇದೆ, ಒಂದೇ ಬಾಹು ತ್ರಿಭುಜದಲ್ಲಿ ಒಂದೇ ಬಾಹು ಅಂತಕ್ಕಂಥದ್ದು ಅಂದ್ರೆ ಸಾಮಾನ್ಯ ಬಾಹು ಅಂತ ಕರಿತೀವಿ. ಒಂದೇ ಬಾಹು ಅಂದ್ರೇನು? ಸಾಮಾನ್ಯ. ಈ ಎರಡು ತ್ರಿಭುಜಗಳಲ್ಲಿ ಬಾ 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 ಸಿದ್ಧಾಂತದ ಪ್ರಕಾರ ಬಾ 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 ಅನ್ನುವಂತಹ ಸಿದ್ಧಾಂತದ ಪ್ರಕಾರ ಇವೆರಡೂ ತ್ರಿಭುಜಗಳು ಏನದು? ಸರ್ವಸಮ ತ್ರಿಭುಜಗಳು. ಅದು ಈ ಎರಡು ತ್ರಿಭುಜದಲ್ಲಿ ಅನುರೂಪ ಬಾಹುಗಳು ಸಮನಾಗಿದ್ದರೆ ಈ ತ್ರಿಭುಜದ ಮೂರು ಬಾಹುಗಳು ಆ ತ್ರಿಭುಜದಲ್ಲಿರುವಂತಹ ಮೂರು ಬಾಹುಗಳಿಗೆ ಸರ್ವಸಮ ಸಿದ್ಧಾಂತಗಳಿವೆಲ್ಲ, ಆ ಸಿದ್ಧಾಂತಗಳ ಆಧಾರದ ಮೇಲೆ ನಾವು ಇವೆರಡೂ ತ್ರಿಭುಜಗಳಲ್ಲಿ ಈ ತ್ರಿಭುಜದ ಮೂರು ಬಾಹುಗಳು ಅದಕ್ಕೆ ಅನುರೂಪವಾಗಿರ್ತಕ್ಕಂಥ ಇನ್ನೊಂದು ತ್ರಿಭುಜದ ಮೂರು ಬಾಹುಗಳು ಸಮನಾಗಿರುವುದರಿಂದ ಅವೆರಡೂ ತ್ರಿಭುಜಗಳು ನಾವು ಸರ್ವಸಮ ಅಂತ ಈ ರೀತಿಯಾಗಿ ಇದನ್ನ ಸಾಧಿಸಿ ತೋರಿಸ್ತೀವಿ. ಇಲ್ಲಿ ತೋರಿಸಿಲ್ಲ, ಇದನ್ನ ನಾನು ಈ ಕಡೆ ಬಿಡಿಸಿದ್ದೇನೆ. ಈಗ ಅದನ್ನೇ ಇಲ್ಲಿ ಮತ್ತೆ ಬಿಡಿಸಿದ್ದಾರೆ ಅವರು. ಬಾ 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 ಸಿದ್ಧಾಂತದ ಪ್ರಕಾರ ABC ಮತ್ತು CDಗಳಲ್ಲಿ AB is equal to CD, AD is equal to BC. ಯಾಕಂದ್ರೆ ದತ್ತ ಅಂತ ಬರೀಬೇಕಿಲ್ಲಿ. AC is equal to AC. Tribhuja ABC ಮತ್ತು ಸರ್ವಸಮವಾಗಿದೆ ತ್ರಿಭುಜ CDA ಅನ್ನುವಂಥದ್ದು. ಹಾಗಾಗಿ ತ್ರಿಭುಜ ABC ಸರ್ವಸಮವಾಗಿದೆ. ತ್ರಿಭುಜ ಯಾವುದು ಇನ್ನೊಂದು ಅಂತಕ್ಕಂತಂದ್ರೆ ತ್ರಿಭುಜ CDA. ಇದು ಒಂದು ಸಿದ್ಧಾಂತದ ಪ್ರಕಾರ ಅವೆರಡು ತ್ರಿಭುಜಗಳನ್ನ ಸರ್ವಸಮ ಅಂತ ನಾವು ತೋರಿಸಿವಿ. ಇನ್ನೂ ಎರಡು ಸಿದ್ಧಾಂತಗಳನ್ನ ಕೊಟ್ಟಿದ್ದಾರೆ. ಬಾ ಕೋಬ ಅಂದ್ರೆ ಎರಡು ಬಾಹುಗಳು ಒಂದು ಕೋನ, ಎರಡು ಕೋನಗಳು ಒಂದು ಬಾಹು ಸಮನಾಗಿದ್ದಾಗ ಆ ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿರುತ್ತವೆ ಅಂತ ಸಾಧಿಸುವಂತದ್ದು ಇದೆ. ಈಗ ಇದನ್ನ ತೆಗೆದುಕೊಂಡು ನಾವು ಸಾಧನೆಯನ್ನ ಮಾಡ್ತಕ್ಕಂಥದ್ದು. ತ್ರಿಭುಜ ABC ಮತ್ತು CDAಗಳಲ್ಲಿ AB is equal to CD ದತ್ತದಲ್ಲಿ ಕೊಟ್ಟಿದ್ದಾರೆ ಮತ್ತು AD is equal to BC ಇದನ್ನು ದತ್ತದಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಅಲ್ಲಿ ಎರಡು ರೇಖೆಗಳು ಸಮಾಂತರ ಅಂತಿದೆಯಲ್ಲ, ಹಾಗಾಗಿ CAB ಮತ್ತು DCA. ಇಲ್ಲಿ ಇನ್ನೊಂದ್ಸಲ ಚಿತ್ರವನ್ನು ಈ ಕಡೆ ತೆಗೆದುಕೊಳ್ಳೋಣ. ಈಗ ಈ ಬಾಹುಗೆ ಇದು ಸಮ ಇದೆ, ಈ ಬಾಹುಗೆ ಇದು ಸಮ ಇದೆ. ಈಗ ನಾವು ಬಾ ಕೋಬಾ ಸಿದ್ಧಾಂತ ಪ್ರಕಾರ ABಗೆ CD, ADಗೆ BC ಅಂತ ಎರಡು ರೈಟ್ ಹಾಕಿನ. ಇಲ್ಲಿ ಕೋನ CAB ಕೋನಕ್ಕೆ DCA ಕೋನ ಸಮ. ಇವೆರಡು ಯಾಕೆ ಸಮ ಅಂದ್ರ ಇಲ್ಲಿ ನೋಡಿ, ಇವೆರಡು ಪರ್ಯಾಯ ಕೋನಗಳಿವೆ. CAB ಅಂದ್ರೆ ಈ ಕೋನಕ್ಕೆ ಇದು ಕೋನ ಸಮ ಅಂದ್ರೆ ಇವು ಪರ್ಯಾಯ ಕೋನಗಳು. ಕೋನ CAB ಅಂದ್ರೆ ಎ ಕೋನ ಮತ್ತು CAB ಅಂದ್ರೆ ಈ ಕೋನ ಮತ್ತು ಇದು DCA ಅನ್ನುವಂತ ಈ ಕೋನ, ಇವೆರಡು ಝಡ್ ಆಕಾರದಲ್ಲಿವೆ. ಈ ರೀತಿ ಎರಡು ಸಮಾಂತರ ರೇಖೆಗಳ ನಡುವೆ ಈ ರೀತಿ ಎಳೆದಾಗ ಒಂದು ರೇಖೆ ಛೇದಿಸಿದಾಗ ಇಲ್ಲಿ ಉಂಟಾಗಿರುವ ಕೋನಗಳು ಪರ್ಯಾಯ ಕೋನಗಳಾಗಿರ್ತವೆ. ಹಾಗಾಗಿ ಈಗ ಬಾಹು, ಇದು ಕೋನ ಇದೆ, ಇದು ಬಾಹು ಇದೆ. ಬಾಕೋಬಾ ಸಿದ್ಧಾಂತದ ಪ್ರಕಾರ ಮತ್ತೆ ಇವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗಿವೆ. ಮತ್ತೊಂದು ಕೋನ ಬಾಹು ಕೋನ ಅನ್ನುವಂಥದ್ದು ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ತ್ರಿಭುಜ ABC ಮತ್ತು CDAಗಳಲ್ಲಿ ಒಂದು ಕೋನ ಅಂತ ಕೇಳಿದರೆ BAC ಮತ್ತು ACD ಅಥವಾ DCA ಯಾಕೆ ಸಮ ಅಂದ್ರೆ ಈಗಾಗಲೇ ಇಲ್ಲಿ ಬರ್ದಿವಲ್ಲ, ಇದೇ ಕೋನವನ್ನು ಇಲ್ಲಿ ಬರ್ದಿದೆ. ಯಾಕಂದ್ರೆ ಇವೆರಡು ಪರ್ಯಾಯ ಕೋನಗಳು. ಒಂದು ಬಾಹು ABಗೆ CD ಈಗಾಗಲೇ ಇಲ್ಲಿ ಬರೆದೇವೆ ಹಿಂದ. AB ಬಾಹುವಿಗೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮನಾಗಿರುತ್ತೆ. ಇನ್ನೊಂದು ಕೋನ ಬೇಕು ನಮಗ. ಒಂದು ಕೋನ ಆಯ್ತು, ಒಂದು ಬಾಹು ಆಯ್ತು, ಇನ್ನೊಂದು ಕೋನ. ಇನ್ನೊಂದು ಕೋನ ಏನಿದೆ? ABC ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಹಾಗಾಗಿ ABC ಕೋನಕ್ಕೆ ADC ಕೋನಗಳು ಸಮನಾಗಿವೆ. ಹಾಗಾಗಿ ಕೋ ಬಾ ಕೋ, ಕೋನ ಬಾಹು ಕೋನ ಸಿದ್ಧಾಂತದ ಪ್ರಕಾರ ಈ ಎರಡು ತ್ರಿಭುಜಗಳು ಏನಾಗಿವೆ? ಸರ್ವಸಮ ತ್ರಿಭುಜಗಳು ಆಗಿವೆ ಅಂತ ಸಾಧನೆ. ಮೂರು ರೀತಿಯಲ್ಲಿ ನಾವು ಇವುಗಳನ್ನ ಸಾಧನೆಯನ್ನ ಮಾಡಿ ತೋರಿಸಿರುವಂತದ್ದು. ಇನ್ನು ಬಾ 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 ಸಿದ್ಧಾಂತ ಬಳಸಿ ಮೊದಲಿನ ಕಾಲಂನಲ್ಲಿ ಪ್ರಮೇಯವನ್ನು ಸಾಧಿಸಿ ಅದರಂತೆ ಉಳಿದ ಕಾಲಂಗಳಲ್ಲಿ ಭರ್ತಿ ಮಾಡಿ ಮೇಲಿನ ಪ್ರಮೇಯವನ್ನು ಅಭ್ಯಸಿಸಿದ್ದೀರಿ, ಅದರಂತೆ ಕೆಳಗಿನ ಪ್ರಮೇಯವನ್ನು ಸಾಧಿಸಲು ಪ್ರಯತ್ನಿಸಿ ಅಂತ ಮತ್ತೆ ಇಲ್ಲೊಂದು ಪ್ರಮೇಯವನ್ನು ಕೊಟ್ಟಿದ್ದಾರೆ. ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮವಾದರೆ, ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಅಭಿಮುಖ ಬಾಹುಗಳು ಸಮನಾದರೆ ಅದು ಸಮಾಂತರ ಚತುರ್ಭುಜವಾಗುತ್ತದೆ ಅಂತ. ಮತ್ತೆ ABCD ಒಂದು ಸಮಾಂತರ ಚತುರ್ಭುಜ. ಒಂದು ಚತುರ್ಭುಜ ABCDಯ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಯಾವ್ಯಾವು? AB ಮತ್ತು CDಗಳು ಸಮವಾದರೆ ABCD ಒಂದು ಚತುರ್ಭುಜ ಅಂತ ನಾವು ಸಾಧನೆಯನ್ನು ಮಾಡುವಂತಿದೆ. ಚಿತ್ರ ನೋಡಿ, ನಿನಗೆ ಗೊತ್ತಿರುವ ಎಲ್ಲ ಮಾಹಿತಿಗಳನ್ನು ಬರೆಯಿರಿ. ಇಲ್ಲಿ ABಗೆ CD ಸಮಾದೆ. ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮವಾದರೆ ಅಂತ ಕೊಟ್ಟಿದ್ದಾರೆ. ಅಭಿಮುಖ ಬಾಹುಗಳು ಸಮ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ABಗೆ CD ಸಮ ಇದೆ. ಅದೇ ರೀತಿ ADಗೆ BC ಸಮನಾಗಿದೆ. ಯಾವಾಗ ಸಮಾಂತರ ಚತುರ್ಭುಜ ಅಭಿಮುಖ ಬಾಹುಗಳು ಸಮಾಂತರವಾಗಿರುತ್ತವೆ ಸಾಧನೀಯ, ಅವಾಗ ನಮಗೆ ಏನ್ ತೋರಿಸ್ಬೇಕಾದ? ABCD ಅಂತಕ್ಕಂಥ ಒಂದು ಸಮಾಂತರ ಚತುರ್ಭುಜ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ನಮ್ಮ ಸಮಾಂತರ ಚತುರ್ಭುಜ ಏನ ತೋರಿಸ್ಬೇಕಾಗಿದೆ ಅಂದ್ರೆ ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮವಾದರೆ ಅದು ಈ ಆಕೃತಿ ಏನಾಗಿರುತ್ತೆ? ಸಮಾಂತರ ಚತುರ್ಭುಜ. ಹಾಗಾಗಿ ಅದನ್ನ ಸಾಧನೆಯಲ್ಲಿ ಬರೆಯಲಾಗಿದೆ ABCD ಒಂದು ಸಮಾಂತರ ಚತುರ್ಭುಜ ಅನ್ನುವಂಥದ್ದು. ಈಗ ಅದನ್ನ ಸಾಧಿಸಿ ತೋರಿಸುವಂಥದ್ದು ನಾವು ಸಾಧಿಸೋಣ. ABC ಮತ್ತು ADCಗಳಲ್ಲಿ ಸೇಮ್ ಬಾ ಬಾ ಬಾ. ಈಗಾಗಲೇ ಹಿಂದ್ಗಡೆ ನಾವು ಮೊದಲನೇ ಪ್ರಮೇಯವನ್ನು ಯಾವ ರೀತಿ ಸಾಧಿಸಿವಲ್ಲ ಅದೇ ರೀತಿ ಇಲ್ಲಿ ಸಾಧಿಸ್ತಾ ಇದ್ದೀವಿ. ಮೂರು ಬಾಹುಗಳು ಸಮನಾಗಿವೆ. ಇದು ದತ್ತ, ಇದು ದತ್ತ, ಇದು ಸಾಮಾನ್ಯ ಬಾಹು. ಬಾಹು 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 ಅಂದ್ರೆ ಬಾ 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 ಸಿದ್ಧಾಂತ ಪ್ರಕಾರ ಯಾವ ಇವೆರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಿವೆ. ಯಾವಾಗ ಇವೆರಡು ತ್ರಿಭುಜಗಳು ಸರ್ವಸಮ ಆಗಿರುತ್ತವೆ ಅಂದ್ರೆ ಈ ರೀತಿ ಬಂದಾಗ ನಾವು ಎಸಿ ಕರ್ಣವನ್ನು ಎಳೆದಾಗ ಈ ಎರಡು ತ್ರಿಭುಜಗಳು ಸರ್ವಸಮವಾದರೆ ಅವುಗಳ ಅನುರೂಪ ಕೋನಗಳು ಮತ್ತು ಅನುರೂಪ ಬಾಹುಗಳು ಸಮನಾಗಿರುತ್ತವೆ. ಅಂದ್ರೆ ಈ ಕೋನಕ್ಕೆ ಈ ಕೋನ ಸಮಾದ, ಹಾಗಾದ್ರೆ ಈ ಕೋನಕ್ಕೆ ಇದು ಸಮನಾಗಿರುತ್ತೆ. ಅಂದ್ರೆ ಇವೆರಡು ಕೋನಗಳು ಎಂತ ಕೋನ? ಅದು ಪರ್ಯಾಯ ಕೋನಗಳು. ಇವೆರಡು ರೇಖೆಗಳು ಸಮಾಂತರ ಆಗಿರುತ್ತವೆ ಅಂತಕ್ಕಂಥ ಅಭಿಮುಖ ಬಾಹುಗಳು ಸಮನಾದ ಅಭಿಮುಖ ಬಾಹುಗಳಿವೆ. ಹಾಗಾಗಿ ಇವೆರಡು ಪರ್ಯಾಯ ಕೋನಗಳು. ಯಾವಾಗ ಇವೆರಡು ತ್ರಿಭುಜಗಳು ಸರ್ವಸಮ ಆಗಿರುತ್ತವೆಯೋ ಅವಾಗ ಉಳಿದ ಬಾಹುಗಳು ಮತ್ತು ಉಳಿದ ಕೋನಗಳು ಸಮನಾಗಿರುತ್ತವೆ. ಹಾಗಾಗಿ BAC ಮತ್ತು ACD, BAC ಮತ್ತು ACDಗಳು ಸಮನಾಗಿವೆ. ಅದೇ ರೀತಿ BCA, BCA ಅಂತಕ್ಕಂಥದ್ದು ಮತ್ತು DAC ಅನ್ನುವಂಥ DAC ಕೋನಗಳು ಸಮನಾಗಿರುತ್ತೆ. ಸಮನಾದ ಬಾಹುಗಳ ಅಭಿಮುಖ ಕೋನಗಳು ಅಂತ ಇವು ರೀಸನ್ ಅನ್ನು ಇಲ್ಲಿ ಬರೆದಿದ್ದೇನೆ. ಹಾಗಾಗಿ ಯಾವಾಗ ಇವು ಪರ್ಯಾಯ ಕೋನಗಳು ಸಮನಾಗಿರುತ್ತವೆ ಅವಾಗ ಅವೆರಡು ತ್ರಿಭುಜಗಳು ಅವೆರಡು ರೇಖೆಗಳು ಏನಾಗಿರ್ತವೆ? ಸಮನಾಗಿರುತ್ತವೆ ಮತ್ತು ಆ ರೇಖೆಗಳು ಸಮಾಂತರವಾಗಿರುತ್ತವೆ. ಪರ್ಯಾಯ ಕೋನಗಳು ಸಮನಾಗಿರೋದ್ರಿಂದ ರೇಖೆಗಳು ಸಮಾಂತರವಾಗಿರುತ್ತವೆ. ಹಾಗಾಗಿ ಎ ಬಿಗೆ CD ಸಮಾಂತರವಾಗಿದೆ, ಎಡಿಗೆ BC ಸಮಾಂತರವಾಗಿದೆ. ಸಮಾಂತರ ಆಗಿದೆ ಅಂದ್ರೆ ABCD ಅಂತಕ್ಕಂಥ ಒಂದು ಸಮಾಂತರ ಚತುರ್ಭುಜ ಅಂತ ಸಾಧಿಸಲಾಗಿದೆ. ಮತ್ತೆ ಇಲ್ಲೊಂದು ಕೊಟ್ಟಿದ್ದಾರೆ, ಚತುರ್ಭುಜದ ಪ್ರಮೇಯಗಳು. ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಈ ಕರ್ಣ ಇದಕ್ಕೆ ಅರ್ಧ ಮಾಡ್ತಾ, ಈ ಕರ್ಣ ಇದಕ್ಕೆ ಅರ್ಧ ಮಾಡ್ತದೆ. ಚಿತ್ರ ಸಹಾಯದಿಂದ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತ ಹೇಳಿದ್ರೆ ಜ್ಯಾಮಿತಿ ಆಕೃತಿಯಲ್ಲಿ ABCD ಅಂತಕ್ಕಂಥ ಉತ್ತರ. ಆಕೃತಿಯನ್ನು ಹೆಸರಿಸಿ ಅಂದರೆ ABCD ಸಮಾಂತರ ಚತುರ್ಭುಜ. ನೆಕ್ಸ್ಟ್ ಇಲ್ಲಿ ಚಿತ್ರ ಇಳಿಸಿದ್ದೀನಿ. ಎಲ್ಲಾ ರೇಖಾಖಂಡಗಳನ್ನು ಹೆಸರಿಸಿ. ಇಲ್ಲಿರುವಂತಹ ರೇಖಾಖಂಡ AB ಇದೆ, BC ಇದೆ, CD ಇದೆ, AD ಇದೆ ಮತ್ತು AC ಇದೆ, BD ಇದೆ. ಎಲ್ಲ ರೇಖಾಖಂಡಗಳನ್ನು ಹೆಸರಿಸಲಾಗಿದೆ. ಸಮಾಂತರ ರೇಖಾಖಂಡ ಯಾವುದು? ಎ ಬಿಗೆ ಯಾವುದು? CD, A ಬಿಗೆ CD, BCಗೆ AD ಅನ್ನುವಂಥದ್ದು. ಈ ಆಕೃತಿಯ ಕರ್ಣಗಳಾಗಿರುವ ರೇಖಾಖಂಡಗಳ ಕರ್ಣ ಯಾವಿವೆ? ಎಸಿಗೆ BD Karna ಇದೆ, ಅದು ಕರ್ಣಗಳನ್ನು ಬರೆಯಲಾಗಿದೆ. ಒಂದನ್ನೊಂದು ಛೇದಿಸುವ ಕರ್ಣಗಳು ಛೇದನ ಬಿಂದು ಯಾವುದಿದೆ? ಅದು ಓ ಇದೆ ಅಂತಕ್ಕಂಥ ಉತ್ತರ. ಈಗ ಚಿತ್ರದಲ್ಲಿ ಉಂಟಾದ ತ್ರಿಭುಜಗಳನ್ನು ಹೆಸರಿಸಿ. ಒಂದು ಕರ್ಣವನ್ನು ಎಳೆದಾಗ ಉಂಟಾಗುವ ತ್ರಿಭುಜ ಯಾವ್ಯಾವು? ABC ಮತ್ತು ADC ಅನ್ನುವಂಥದ್ದು, AOB, COD, AOD ಮತ್ತು BOC. ಅದೇ ರೀತಿಯಾಗಿ ಈ ಕರ್ಣವನ್ನು ತೆಗೆದುಕೊಂಡಾಗ AD, ABD ಮತ್ತು CBD ಅನ್ನುವಂತಹ ತ್ರಿಭುಜಗಳನ್ನು ಇಲ್ಲಿ ಕೆಲವೊಂದು ತ್ರಿಭುಜಗಳನ್ನು ಇಲ್ಲಿ ಬರೆದಿದ್ದೇನೆ. ಛೇದಿಸುವ ಕರ್ಣಗಳು ಉಂಟು ಮಾಡುವ ಯಾವುದಾದ್ರೂ ಎರಡು ತ್ರಿಭುಜಗಳನ್ನು ಆಯ್ಕೆ ಮಾಡಿಕೊಂಡು ಬರೆಯಿರಿ. ಯಾವುದಾದ್ರೂ ಎರಡನ್ನ ಆಯ್ಕೆ ಮಾಡ್ಕೊಂಡಿರು. ನಾ ತ್ರಿಭುಜ ABC ಮತ್ತು ADC ಅನ್ನುವಂಥದ್ದು, ತ್ರಿಭುಜ ABC ಮತ್ತೊಂದು ತ್ರಿಭುಜ ADC ಅನ್ನುವಂಥ ಎರಡು ತ್ರಿಭುಜಗಳನ್ನು ಆಯ್ಕೆ ಮಾಡಿ ಇಲ್ಲಿ ABC ಮತ್ತು ADC ಇದನ್ನೇ ಸೇಮ್ ರಿಪೀಟ್ ಆಗಿ ಬರೆದಿದ್ದೇನೆ. ಆಯ್ಕೆ ಮಾಡಿಕೊಂಡ ತ್ರಿಭುಜಗಳು ಸರ್ವಸಮವಾಗಿವೆ. ಹೌದು, ಸರ್ವಸಮ. ಯಾಕಂದ್ರೆ ಈಗಾಗಲೇ ಹಿಂದೆ ಸಾಧಿಸಿದ್ದೇವೆ, ಸರ್ವಸಮವಾಗಿವೆ. ಸರ್ವಸಮ ಇದ್ದಾಗ ಈ ರೀತಿ ನಾವು ಸರ್ವಸಮತೆಯ ಚಿಹ್ನೆಯನ್ನು ಹಾಕಿ ಬರೆದಿರ್ತೇವೆ. ಹಾಗಿದ್ರೆ ಅವುಗಳನ್ನು ಹೆಸರಿಸಿ ಮತ್ತು ಸರ್ವಸಮ ಎಂದು ಸಾಧಿಸಿ. ಮತ್ತೆ ಸರ್ವಸಮ ಅಂತ ಸಾಧಿಸಂದ್ರೆ ಅದೇ ರೀತಿ ಎ ಬಿಗೆ CD, ಎಡಿಗೆ BC, ಅದೇ ರೀತಿ ಎ ಸಿಗೆ AC. ಯಾಕಂದ್ರ ಇದು ಸಾಮಾನ್ಯ ಕೋನ, ಸಾಮಾನ್ಯ ಕೋನ. ಹಾಗಾಗಿ ಇವೆರಡು ಮೊದಲನೇ ಲೆಕ್ಕದಲ್ಲಿ ಏನು ಸರ್ವಸಮ ಸಾಧಿಸಿದಲ್ಲ, ನಾನು ಬರ್ದಿದಲ್ಲ, ಫಸ್ಟ್ ಸೈಡ್ ಇರ್ತಕ್ಕಂಥ ಅದೇ ABC ಮತ್ತು ತ್ರಿಭುಜ ADCಗಳು ಬಾ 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 ಸಿದ್ಧಾಂತದ ಪ್ರಕಾರ ಸರ್ವಸಮ ಆಗಿವೆ. ಸರ್ವಸಮ ಆದಾಗ ಉಳಿದ ಬಾಹುಗಳು ಸಮನಾಗಿರುತ್ತವೆ. ಉಳಿದ ಬಾಹುಗಳು ಯಾವ್ದು ಉಳಿತೀಗ? ಎ ಸಿಗೆ AC, ಉಳಿದ ಬಾಹುಗಳು ಸಮನಾಗಿರುತ್ತವೆ. ನೀನು ಆಯ್ಕೆ ಮಾಡಿಕೊಂಡ ಸರ್ವಸಮ ತ್ರಿಭುಜಗಳ ಉಳಿದ ಬಾಹುಗಳ ಬಗ್ಗೆ ನಿನ್ನ ತೀರ್ಮಾನವೇನು ಅಂತ ಕೇಳಿದರೆ, ಯಾವುದೇ ಎರಡು ತ್ರಿಭುಜಗಳು ಸರ್ವಸಮವಾದರೆ ಅವುಗಳ ಅನುರೂಪ ಬಾಹುಗಳು, ಒಂದಕ್ಕೊಂದು ಅನುರೂಪ ಬಾಹುಗಳು ಮತ್ತು ಅವುಗಳ ಅನುರೂಪ ಕೋನಗಳು, ಉಳಿದ ಅನುರೂಪ ಬಾಹುಗಳು ಉಳಿದ ಅನುರೂಪ ಕೋನಗಳು ಸಮನಾಗಿರುತ್ತವೆ ಅನ್ನುವಂತಹ ತೀರ್ಮಾನಕ್ಕೆ ನಾವಿಲ್ಲಿ ಬರುತ್ತೇವೆ. ಇನ್ನು ಚಟುವಟಿಕೆ 6.4 ಚತುರ್ಭುಜಗಳ ಮೇಲಿನ ಪ್ರಮೇಯಗಳ ಮಧ್ಯಬಿಂದು ಅಂತಿದೆ. ಇಲ್ಲಿ ಪೇಪರ್ ಕಟಿಂಗ್ ಅನ್ನ ಮಾಡಂತ ಹೇಳಿದರೆ ನೀವೇ ಮಾಡಿ ನೋಡಿ. ಬಿಳಿ ಹಾಳೆ ಮೇಲೆ ತ್ರಿಭುಜ ABC ಅನ್ನು ರಚಿಸಿ ಮತ್ತು ಅದನ್ನು ಕತ್ತರಿಸಿ. ಪೇಪರ್ ಫೋಲ್ಡಿಂಗ್ ವಿಧಾನವನ್ನು ಬಳಸಿ AB, AC ಮತ್ತು BC ನ ಮಧ್ಯ ಬಿಂದುಗಳನ್ನು ಕಂಡುಹಿಡಿಯಿರಿ. ಪೇಪರ್ ಫೋಲ್ಡಿಂಗ್ ಅನ್ನ ಇಲ್ಲಿ ಪೇಪರ್ ಫೋಲ್ಡಿಂಗ್ ಅನ್ನ ಮಾಡಿ AB, BC ಮತ್ತು AC, AB, BC, AB, AC ಮತ್ತು BC ನ ಮಧ್ಯ ಬಿಂದುಗಳನ್ನು ಗುರುತಿಸಿ ಮತ್ತು ಅವುಗಳನ್ನು X, Y, Z ಅಂತ ಹೆಸರಿಕ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ಗುರುತಿಸಿ ಅವುಗಳನ್ನು X, Y, Z ಅಂತ ಗುರುತು ಮಾಡಿದ್ದಾರೆ. ಚಿತ್ರದಲ್ಲಿ ತೋರಿಸುವಂತೆ ತ್ರಿಕೋನಾಕಾರದ ತುಂಡು AXY, AXY ಮೇಲ್ಗಡೆ ಇರತಕ್ಕಂಥದ್ದು ಕತ್ತರಿಸಿ ಮತ್ತು YC ಮೇಲೆ AY ಐಕ್ಯವಾಗುವ ಹಾಗೆ, YC ಮೇಲೆ, YC ಮೇಲೆ, YC ಮೇಲೆ AY ಐಕ್ಯವಾಗುವ ಹಾಗೆ ಇಡಿ. ಅಂದ್ರೆ ಈ ತ್ರಿಭುಜಕ್ಕೆ ಈ ತ್ರಿಭುಜ ಸಮನಾಗಿರುತ್ತದೆ. ಅಂದರೆ YX ಇದು CB ಉದ್ದಕ್ಕೂ ಇರುವಂತೆ ಜೋಡಿಸಿ. YX ಅಂತಕ್ಕಂಥದ್ದು, YX ಅನ್ನುವಂಥದ್ದು ಇದು CB, YX ಅಂತಕ್ಕಂಥದ್ದು ಇದು CB ಉದ್ದಕ್ಕೆ ಇರುವಂತೆ ಜೋಡಿಸಿ ಅಂತ. YX ಅನ್ನೋದು ಇದು XY ಅನ್ನೋದು ಇಲ್ಲಿ ಬರಬೇಕು, AY ಅನ್ನೋದು CY ಮೇಲೆ ಬರುವಂತೆ ಅದನ್ನ ಜೋಡಿಸಿದಾಗ ಜೋಡಿಸಬೇಕು ಅಂತ ಹೇಳಿದರೆ ಇಲ್ಲಿ ಜೋಡಣೆಯನ್ನು ಮಾಡಲಾಗಿದೆ. AXY ಮತ್ತು YCB ಅನ್ನು ಆವರಿಸುತ್ತದೆ. AXY ಮತ್ತು YCB ಅನ್ನು ಇಲ್ಲಿ ಆವರಿಸುತ್ತದೆ. ಆವರಿಸಿದ ನಂತರ ಮತ್ತೆ ಮುಂದೆ AXY ಮತ್ತು YCB ಕೋನಗಳು ಅನುರೂಪ ಕೋನಗಳು, ಅಂದ್ರೆ ಅವೆರಡು ಸಮಾಂತರ ಆಗಿರುತ್ತವೆ. ಸಮಾಂತರವಾದಾಗ ಚಿತ್ರದಲ್ಲಿ ತೋರಿಸಿರುವಂತೆ X ಮತ್ತು Y ಐಕ್ಯವಾಗುತ್ತದೆ. XY ಸಮನಾಗಿದೆ CZ ಆಗುತ್ತದೆ. XY ಸಮನಾಗಿದೆ CZ ಅನ್ನುವಂಥದ್ದು, CZ XY ಗೆ CZ ಸಮನಾಗಿದೆ. ಇದರ ಅರ್ಥ CZ ಇದು BC ಯ ಅರ್ಧ ಭಾಗ ಇದೆ. CZ ಅನ್ನೋದೇನಾಯ್ತು? BC ಯ ಅರ್ಧ ಭಾಗ ಅಂತ ಅಲ್ಲಿ ತೋರಿಸಲಾಗಿರ್ತಕ್ಕಂಥದ್ದು. ಇನ್ನು ನಾನೇನು ಕಲಿತೆ ಅನ್ನುವಂಥದ್ದೇ. ತಮಗೆ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಇದ್ದರೆ ರೈಟ್ ಮಾರ್ಕ್ ಅನ್ನು ಹಾಕಿ. ಸ್ತರ 1, ಒಂದು ವರ್ಗವನ್ನು ಕರ್ಣಗಳ ಗೊಂಟ ಕತ್ತರಿಸಿ 4 ತ್ರಿಭುಜಗಳನ್ನು ಮಾಡಿ ಅದೇ ತ್ರಿಭುಜವನ್ನು ಜೋಡಿಸಿ ಸಮಾಂತರ ಚತುರ್ಭುಜವನ್ನು ತಯಾರಿಸಿ ಅವೆರಡರ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ. ಒಂದು ವರ್ಗವನ್ನು ತೆಗೆದುಕೊಂಡು ಅದನ್ನ ಕರ್ಣಗಳ ಗುಂಟ ಕತ್ತರಿಸಿ, ಅದನ್ನ ಎರಡು ಕರ್ಣಗಳನ್ನು ಎಳೀರಿ, ಆ ಕರ್ಣಗಳ ಜೊತೆ ಅವುಗಳನ್ನು ಕಟ್ ಮಾಡಿ 4 ತ್ರಿಭುಜಗಳನ್ನು ಉಂಟಾಗುತ್ತವೆ. ಆ ತ್ರಿಭುಜಗಳನ್ನು ಜೋಡಿಸಿ ಮತ್ತೊಂದು ಸಮಾಂತರ ಚತುರ್ಭುಜವನ್ನು ರಚನೆ ಮಾಡಿ ಮತ್ತೆ ಅವೆರಡರ ಗುಣಲಕ್ಷಣಗಳನ್ನು ಹೋಲಿಕೆ ಮಾಡಿ. ಅಂದ್ರೆ ವರ್ಗ ಮತ್ತು ಚತುರ್ಭುಜದ ಗುಣಲಕ್ಷಣಗಳು ವಿಸ್ತೀರ್ಣಗಳು ಅದೇ ವರ್ಗವನ್ನು ಕಟ್ ಮಾಡಿ ಚತುರ್ಭುಜವನ್ನು ರಚನೆ ಮಾಡಿದ್ದಾರೆ ಅಂದ್ರೆ ಅವೆರಡರ ವಿಸ್ತೀರ್ಣಗಳು ಸಮನಾಗಿರುತ್ತವೆ ಅನ್ನುವಂಥದ್ದು. ಚತುರ್ಭುಜಗಳ ಕರ್ಣಗಳಿಗೆ ಸಂಬಂಧಿಸಿದ ಪ್ರಮೇಯವನ್ನ ಸಾಧಿಸಬಲ್ಲೆ ಅಂತಿದೆ. ಇಲ್ಲಿ ನಾನು ಪ್ರಮೇಯವನ್ನು ಈಗಾಗಲೇ ಸಾಧಿಸಿ ರೆಡಿ ಇಟ್ಟಿದ್ದೇನೆ. ಒಂದು ಚತುರ್ಭುಜ ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಅದು ಸಮಾಂತರ ಚತುರ್ಭುಜವಾಗುತ್ತದೆ ಎಂದು ಸಾಧಿಸಿ. ಕರ್ಣಗಳು ಪರಸ್ಪರ ಅರ್ಧಿಸಿದರೆ ಅದು ಸಮಾಂತರ ಚತುರ್ಭುಜ. ಇಲ್ಲಿ ನಾ ABCD ಅನ್ನುವಂತ ಒಂದು ಸಮಾಂತರ ಚತುರ್ಭುಜವನ್ನು ತಗೊಂಡಿನಿ. AC ಮತ್ತು BDಗಳು ಕರ್ಣಗಳಾಗಿವೆ. ಸಾಧನೆಯನ್ನು ತೋರಿಸಬೇಕಾದ್ರೆ ABCD ಒಂದು ಸಮಾಂತರ ಚತುರ್ಭುಜ, AOB ಅನ್ನುವಂತಹ ತ್ರಿಭುಜ ಮತ್ತು COD ಅನ್ನುವಂತಹ ಎರಡು ತ್ರಿಭುಜಗಳನ್ನು ತೆಗೆದುಕೊಂಡಿದ್ದೀನಿ. AOD ಮತ್ತು COD.
ಇವುಗಳಲ್ಲಿ ಏನೇನು ಕೋನ ಅದ ಅಂದ್ರ ನಮಗೆ ಎ ಓಗೆ ಸಿ ಓ ಕೋನದ ದತ್ತ ಅವರೇ ಕೊಟ್ರ, ಬಿ ಓಗೆ ಡಿ ಓ ಕೋನದ ದತ್ತ ಅವರೇ ಕೊಟ್ರ, ಕೋನ ಎ ಓ ಬಿ ಸಮನಾಗಿದೆ ಸಿ ಓ ಡಿ, ಇವೆರಡು ಶೃಂಗಾಭಿಮುಖ ಕೋನಗಳವ ಸಮವ. ಹಾಗಾದ್ರೆ ಬಾ ಕೋ ಬಾ ಅನ್ನುವಂತಹ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಸರ್ವಸಮ ಆಗಿವೆ. ಸರ್ವಸಮ ಆದಾಗ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳ ಪ್ರಕಾರ, ಅನುರೂಪ ಕೋನಗಳ ಪ್ರಕಾರ ಉಳಿದ ಬಾಹುಗಳು ಮತ್ತು ಉಳಿದ ಕೋನಗಳು ಸಮನಾಗಿರುತ್ತೆ. ಹಾಗೆ ಕೋನ ಎ ಬಿ ಓ ಅನ್ನುವಂಥದ್ದು ಓ ಡಿ ಸಿ ಕೋನಕ್ಕೆ ಅಥವಾ ಸಿ ಡಿ ಓ ಅಂದಕ್ಕೆ ಈ ಕೋನಕ್ಕೆ ಈ ಕೋನ ಸಮ ಅಂದ್ರೆ ಇವೆರಡು ಪರ್ಯಾಯ ಕೋನಗಳದು. ಯಾವಾಗ ಪರ್ಯಾಯ ಕೋನಗಳಾಗಿರುತ್ತೋ ಅವಾಗ ಇವೆರಡು ರೇಖೆಗಳು ಸಮಾಂತರವಾಗಿರುತ್ತವೆ. ಹಾಗಾಗಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅನ್ನುವಂತಹ ಉತ್ತರ. ಕೋನಗಳು ಸಮವಿವೆ ಮತ್ತು ಇಲ್ಲಿ ಎರಡು ಕೋನಗಳು ಸಮನಾಗಿರುವುದರಿಂದ ಅಭಿಮುಖ ಬಾಹುಗಳು ಏನಾಗಿವೆ, ಒಂದಕ್ಕೊಂದು ಸಮಾಂತರ ಆಗಿವೆ ಅಂದ್ರೆ ಅದು ಒಂದು ಚತುರ್ಭುಜ ಅನ್ನುವಂಥದ್ದು. ಇನ್ನ ಸ್ತರ 3 ಚತುರ್ಭುಜಗಳ ಬಾಹುಗಳಿಗೆ ಸಂಬಂಧಿಸಿದ ಪ್ರಮೇಯಗಳನ್ನು ಸಾಧಿಸಬಲ್ಲೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮವಾಗಿರುತ್ತವೆ ಎಂದು ಸಾಧಿಸಿ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮಾನಾಗಿರುತ್ತವೆ. ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಎ ಬಿಗೆ ಸಿ ಡಿ ಸಮ, ಎ ಡಿಗೆ ಬಿ ಸಿ ಸಮ ಇಲ್ಲಿ ಬರೆಯಲಾಗಿದೆ. ನಮಗೆ ರಚನೆಯಲ್ಲಿ ಏನಿದೆ, ಎ ಸಿ ಕರ್ಣವನ್ನ ಎಳೆಯರಿ. ಸಾಧನೆ ಏನದ, ಸಾಧನೆಯಲ್ಲಿ ಎ ಬಿಗೆ ಸಿ ಡಿ, ಎ ಬಿ ಸಿಗೆ ಎ ಡಿ ಆಗುವಂತೆ ಅದನ್ನ ಸಾಧಿಸಬೇಕಾಗಿದೆ. ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಅಂದ್ರೆ ಇವುಗಳು ಸಮನಾಗಿರುತ್ತವೆ ಅಂತ. ಎ ಬಿ ಸಿ ಮತ್ತು ಎ ಡಿ ಸಿಗಳಲ್ಲಿ, ಎ ಬಿ ಸಿ ಮತ್ತು ಎ ಡಿ ಸಿಗಳಲ್ಲಿ ಎ ಬಿ ಸಿ ಸರ್ವಸಮವಾಗಿದೆ. ತ್ರಿಭುಜ ಎ ಡಿ ಸಿ ಸಮಾಂತರ ಚತುರ್ಭುಜದ ಪ್ರತಿಕರಣವು ಸಮಾಂತರ ಚತುರ್ಭುಜವನ್ನ ಎರಡು ಸರ್ವಸಮ ತ್ರಿಭುಜಗಳಾಗಿ ಅರ್ಧಿಸುತ್ತದೆ ಅಂತಿದೆ. ಯಾವಾಗಿದು ಸರ್ವಸಮ ತ್ರಿಭುಜಗಳಂದ್ರೆ ಸಮರೂಪ ಚತುರ್ಭುಜ ಅಂದ್ರ ಸಮಾಂತರವಾಗಿರ್ತಕ್ಕಂಥ ಚತುರ್ಭುಜದ ಪ್ರತಿಕರಣವು ಸಮಾಂತರ ಚತುರ್ಭುಜನ ಎರಡು ಸರ್ವಸಮ ತ್ರಿಭುಜಗಳಾಗಿ ವಿಭಾಗಿಸುತ್ತದೆ ಅಂದ್ರೆ ಅವೆರಡು ತ್ರಿಭುಜಗಳು ಸರ್ವಸಮ ಆಗಿರುತ್ತವೆ. ಸರ್ವಸಮ ಆದಾಗ ಅವುಗಳ ಅನುರೂಪ ಬಾಹುಗಳು ಸಮನಾಗಿರ್ತವೆ. ಎ ಬಿಗೆ ಸಿ ಡಿ, ಎ ಡಿಗೆ ಬಿ ಸಿ, ಹಾಗಾಗಿ ಆ ರೇಖೆಗಳು ಒಂದಕ್ಕೊಂದು ಸಮನಾಗಿರುತ್ತವೆ ಅಂತ, ಅಭಿಮುಖ ಬಾಹುಗಳು ಸಮನಾಗಿರುತ್ತವೆ ಅಂತ ಸಾಧನೆಯನ್ನು ಮಾಡಲಾಗಿದೆ. ನಾಲ್ಕನೇ ಸ್ತರ ಎ ಬಿ ಸಿ ಡಿ ಒಂದು ವಜ್ರಾಕೃತಿ, A B B C C D ಮತ್ತು ಡಿ ಎಗಳು ಬಾಹುಗಳ ಮಧ್ಯಬಿಂದುಗಳಾದಾಗ ಪಿ ಕ್ಯೂ ಆರ್ ಎಸ್ ಅಂತಕ್ಕಂಥದ್ದು ಇದು ಒಂದು ಆಯತ ಅಂತ ತೋರಿಸ್ಬೇಕಾದ್ರೆ. ಎ ಬಿ ಸಿ ಡಿ ಒಂದು ವಜ್ರಾಕೃತಿ, ಎ ಬಿ ಸಿ ಡಿ ಒಂದು ವಜ್ರಾಕೃತಿಯಲ್ಲಿ ತ್ರಿಭುಜ ಎ ಬಿ ಡಿ ನಲ್ಲಿ, ತ್ರಿಭುಜ ಎ ಬಿ ಡಿ ನಲ್ಲಿ ಮೇಲ್ಗಡೆ ಇರುವಂತಹ ತ್ರಿಭುಜದಲ್ಲಿ ಪಿ ಮತ್ತು ಎಸ್ಗಳು ಎ ಬಿ ಮತ್ತು ಎ ಡಿ ಮಧ್ಯ ಬಿಂದುಗಳಾದಾಗ P S is equal to half of B D, P S is equal to half of B D. P S ಏನಾಗಿರುತ್ತೆ, ಬಿ ಡಿ ಅರ್ಧ. ಈ ಕಡೆ ತ್ರಿಭುಜ ತಗೊಂಡಾಗ ಕ್ಯೂ ಆರ್ ಏನಿರುತ್ತೆ, ಇದು ಹಾಫ್ ಆಫ್ ಬಿ ಡಿ. ಇದು ಮತ್ತೆ ಬಿ ಸಿ ಡಿ ತ್ರಿಭುಜ ತಗೊಂಡಾಗ ಈಗ ಸಮೀಕರಣ 1 ಮತ್ತು 2ರಿಂದ ಈಗ ಪಿ ಎಸ್ ಬಿ ಡಿ ಸಮಾಂತರದ, ಕ್ಯೂ ಆರ್ ಬಿ ಡಿ ಸಮಾಂತರದ, ಹಾಗಾದ್ರೆ ಪಿ ಸಿಗೆ ಕ್ಯೂ ಆರ್ ಏನಾಗಿರುತ್ತೆ, ಸಮಾಂತರವಾಗಿರುತ್ತೆ. ಹಾಗಾಗಿ ಪಿ ಸಿ ಮತ್ತು ಕ್ಯೂ ಆರ್ ಗಳು ಸಮನಾಗಿರುತ್ತೆ ಮತ್ತು ಸಮಾಂತರ ಆಗಿರುತ್ತೆ. ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ. ಈಗ ಪಿ ಎಸ್ ಸಮಾಂತರವಾಗಿದೆ B D, P is equal to ಏನಿದೆ ಎಫ್ ಡಿ ಅಂತಕ್ಕಂಥದ್ದು. ಈಗ ಪಿ ಎಫ್ ಒ ಇ ಒಂದು ಸಮಾಂತರ ಚತುರ್ಭುಜ, ಎ ಬಿ ಸಿ ಡಿ ವಜ್ರಾಕೃತಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಹೀಗಾಗಿ ಇಲ್ಲೆಲ್ಲ 90 ಡಿಗ್ರಿ ಕೋನವನ್ನು ಬರೆದಿದ್ದೇವೆ. ಹಾಗಾಗಿ ಇದು ಒಂದು ಆಯತ ಅನ್ನುವಂಥ ಆಕೃತಿ. ಎಲ್ಲಾ ಅಭಿಮುಖ ಬಾಹುಗಳ ಸಮನಾಗಿವೆ ಮತ್ತು ಸಮಾಂತರವಾಗಿವೆ ಮತ್ತು ಪ್ರತಿಯೊಂದು ಕೋನದ ಅಳತೆ 90 ಡಿಗ್ರಿ ಇದೆ. ಹಾಗಾಗಿ PQRS ಅನ್ನುವಂಥದ್ದು ಒಂದು ಆಯತ ಅಂತ ಸಾಧಿಸಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ 9ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ನಿರಂತರವಾಗಿ ಕಂಪ್ಲೀಟ್ ಆಗುವವರೆಗೆ ಇನ್ನೊಂದು 4 ಅಥವಾ 5 ಶೀರ್ಷಿಕೆಗಳನ್ನ ಉಳಿದಿರಬಹುದು ಅಂತ ನನಗನಿಸುತ್ತೆ. ಆ ಎಲ್ಲ ಶೀರ್ಷಿಕೆಗಳಿಗೆ ನಾನು ಸಂಪೂರ್ಣವಾದಂತಹ ಪರಿಹಾರವನ್ನು ನೀಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.